ನಮಸ್ಕಾರ ಕರುನಾಡು, ನಾನಿವತ್ತು ಬಂದಿದ್ದೀನಿ ಸಿದ್ಧಲಿಂಗೇಶ್ವರ ಸ್ವಾಮಿಯ ನೆಲೆಬೀಡು ಶ್ರೀ ಕ್ಷೇತ್ರ Yediyur. Welcome to Yediyur Shri Siddhalingeshwara temple.
Shri Siddhalingeshwara Swami ಕ್ಷೇತ್ರ Yediyur. ಈ ವಿಡಿಯೋದಲ್ಲಿ ನೀವು ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಯಡಿಯೂರಿಗೆ ಹೇಗ್ ಬಂದ್ರು, ಸ್ವಾಮಿಗಳ ಜನನ ಹೇಗಾಯ್ತು, ದೇವಸ್ಥಾನ ಈಗ ಹೇಗಿದೆ, ಈ ಊರಿಗೆ Yediyur ಅಂತ ಯಾಕೆ ಹೆಸರು ಬಂತು ಅಂತ ಎಲ್ಲ ಸಂಪೂರ್ಣವಾಗಿ ತಿಳ್ಕೊತೀರಾ. 15ನೇ ಶತಮಾನದಲ್ಲಿ ಚಾಮರಾಜನಗರ ಜಿಲ್ಲೆಯ ಹರದಹಳ್ಳಿ ಎಂಬಲ್ಲಿ ಮಲ್ಲಿಕಾರ್ಜುನ ಹಾಗೂ ಜ್ಞಾನಾಂಬೆ ಎಂಬ ಶಿವಶರಣ ದಂಪತಿಗಳಿಗೆ ಶಿವನ ಅನುಗ್ರಹದಿಂದ ಜನಿಸಿದ ಪುತ್ರ ಶ್ರೀ ಯಡಿಯೂರು ಸಿದ್ಧಲಿಂಗೇಶ್ವರ ಸ್ವಾಮಿಗಳು. ಸಿದ್ಧಲಿಂಗೇಶ್ವರ ಸ್ವಾಮಿಗಳಿಗೆ 8 ವರ್ಷ ಇದ್ದಾಗ, ಅಂದ್ರೆ ಸ್ವಾಮಿಗಳು ಚಿಕ್ಕವರಿದ್ದಾಗ್ಲೇನೆ ಚನ್ನಬಸವೇಶ್ವರ ಗೋಸರ ಮಠಕ್ಕೆ ವಿದ್ಯಾಭ್ಯಾಸಕ್ಕೆ ಅಂತ ಕಳಿಸ್ತಾರೆ. ತನ್ನ ವಯಸ್ಸಿಗೆ ಮೀರಿದ ಜ್ಞಾನವನ್ನು ಹೊಂದಿದ್ದ ಬಾಲಕ ಸಿದ್ಧಲಿಂಗನನ್ನು ಕಂಡು ಚನ್ನಬಸವೇಶ್ವರ ಗುರುಗಳು ಆಶ್ಚರ್ಯ ಆಗ್ತಾರೆ. ಆ ಕ್ಷಣನೇ ಸನ್ಯಾಸತ್ವ ನೀಡಿ ತಮ್ಮ ಶಿಷ್ಯನಾಗಿ ಸ್ವೀಕರಿಸ್ತಾರೆ. ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಮಠದಲ್ಲೇ ವಿದ್ಯಾಭ್ಯಾಸ ಎಲ್ಲ ಮುಗಿಸಿ ಲೋಕ ಸಂಚಾರ ಮಾಡಿ ಜ್ಞಾನ ಪಡಿಬೇಕು ಅಂತ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ, ಪಶ್ಚಿಮ ಘಟ್ಟದಿಂದ ಅರುಣಾಚಲದವರೆಗೂ, ಅಂದ್ರೆ ಇಡೀ ಭಾರತವನ್ನೇ ಸಂಚಾರ ಮಾಡಿ ನಂತರ ದಿನಗಳಲ್ಲಿ ಶಿವಯೋಗ ಶಿವಭಕ್ತಿಯನ್ನು ಪ್ರಚಾರ ಮಾಡುವಲ್ಲಿ ತೊಡಗುತ್ತಾರೆ. ಹೀಗೆ ಪ್ರಚಾರ ಮಾಡ್ಕೊಂಡು ತುಮಕೂರಿಗೆ ಬಂದಾಗ ದಾರಿಯಲ್ಲೊಬ್ಬ ರೋಗಿ ವೀರಣ್ಣ ಯಾವುದೋ ಶಾಪದಿಂದ ನೀರಿಗಾಗಿ ಬಳಲ್ತಾ ಇರ್ತಾನೆ. ಆಗ ಎಲ್ಲೂ ನೀರ್ ಸಿಗದಿದ್ದ ಕಾರಣ ಶಿವನನ್ನು ಪ್ರಾರ್ಥಿಸಿ ಗಂಗೆಯನ್ನು ಬೇಡಿ ಶಾಪದಿಂದ ವಿಮುಕ್ತನಾಗಿ ಪಡಿಸ್ತಾರೆ. ಆ ಜಾಗ ಈಗ ತುಮಕೂರಿನಲ್ಲಿ ಸಿದ್ಧಗಂಗಾ ಮಠ ಎಂದು ಪ್ರಸಿದ್ಧಿಗೊಂಡಿದೆ. ನಂತರ ಪ್ರಯಾಣ ಮುಂದುವರಿಸಿ ಬಂದಾಗ ಕಗ್ಗೆರೆ ಎಂಬ ಊರಲ್ಲಿ ಆ ಊರಿನ ನಂಬಿ ಅಣ್ಣ ಅನ್ನೋ ಒಬ್ಬ ವ್ಯಕ್ತಿ ಊಟಕ್ಕೆ ಕರೆದಿ ನಾನು ಬರೋವರೆಗೂ ಇಲ್ಲೇ ಇರಿ ಅಂತ ಹೇಳಿ ಹೋಗ್ತಾನೆ. ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಆಯ್ತು ಅಂತ ಹೇಳಿ ಬರೋವರೆಗೂ ಅಲ್ಲೇ ಶಿವಜ್ಞಾನ ಮಾಡ್ತಾ ಕೂತಿರ್ತಾರೆ. ಊಟದ ವ್ಯವಸ್ಥೆ ಮಾಡ್ಸೋಣ ಅಂತ ನಂಬಿ ಅಣ್ಣ ಮನೆಗೆ ಬಂದಾಗ ಅಲ್ಲಿ ಕಳ್ಳರ ವಿರುದ್ಧ ಯುದ್ಧ ಮಾಡೋ ಸನ್ನಿವೇಶ ಬರುತ್ತೆ. ಆಗ ಅವರು ಆ ಯುದ್ಧದಲ್ಲಿ ಬಂದಿಯಾಗೋಗ್ತಾರೆ. ಸುಮಾರು ವರ್ಷಗಳು ಕಳೆದ್ಮೇಲೆ ಅವ್ರನ್ನ ಬಂಧನದಿಂದ ಬಿಡ್ತಾರೆ. ಸುಮಾರು 12 ವರ್ಷ ಆದ್ಮೇಲೆ ಅವರು ಮತ್ತೆ ತೋಟದ ಹತ್ರ ಹೋದಾಗ ಅಲ್ಲಿ ಒಂದು ಹಸು ತಾನಾಗೆ ಒಂದು ಹುತ್ತಕ್ಕೆ ಹಾಲೆರಿತಾ ಇರುತ್ತೆ. ತೋಂಟದಾರ್ಯ ಸಿದ್ಧಲಿಂಗೇಶ್ವರ ಸ್ವಾಮಿ ಅಂತ ಹೆಸರು ಬಂದಿದ್ದು ಇದರಿಂದಾನೆ. ಊರಲ್ಲಿರೋ ಹಸು ಹಾಲನ್ನೆಲ್ಲ ಶೇಖರಿಸಿ ಆ ಹುತ್ತನ ಕರಗಿಸ್ತಾರೆ. ಸತತವಾಗಿ 12 ವರ್ಷ ಶಿವಜ್ಞಾನದಲ್ಲಿ ತಜ್ಞರಾಗಿದ್ದ ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿಗಳನ್ನು ಪುನಃ ಮನೆಗೆ ಊಟಕ್ಕೆ ಅಂತ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಊಟ ಮುಗಿಸಿ ಮುಂದೆ ಪ್ರಚಾರ ಮಾಡೋಣ ಅಂತ ಹೋದಾಗ ಕೊಡಿಗೆಹಳ್ಳಿ ಎಂಬ ಊರಲ್ಲಿ ಇರ್ತಾರೆ. ಅಲ್ಲಿ ಒಬ್ರು ವಯಸ್ಸಾದ ಅಜ್ಜಿ ವಯಸ್ಸಾಗಿದ್ರು ಪ್ರತಿದಿನ ಸಿದ್ಧಲಿಂಗೇಶ್ವರ ಸ್ವಾಮಿಗಳಿಗೆ ಎಡೆ ನೀಡ್ತಾ ಇರ್ತಾರೆ. ಆಗ ನಿಮ್ಮ ಕೊನೆ ಆಸೆ ಏನು ತಾಯಿ ಅಂತ ಕೇಳಿದಾಗ ಅವರು ನಿಮ್ಮ ಸೇವೆಯನ್ನೇ ಕೊನೆವರೆಗೂ ಮಾಡಿ ಶಿವನ ಪಾದ ಸೇರಬೇಕು ಅಂತಾರೆ. ಆಗ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಈ ತರ ಹೇಳ್ತಾರೆ.
ಆಗಲಿ, ನೀನು ಪ್ರತಿದಿನ ಎಡೆ ನೀಡುತ್ತಿದ್ದ ಈ ಕೊಡಿಗೆಹಳ್ಳಿಯು Yediyur ಎಂದು ಪ್ರಸಿದ್ಧವಾಗಲಿ. ಶಿವನು ನಿನ್ನ ಇಚ್ಛೆಯನ್ನು ಪೂರ್ತಿ ಮಾಡಲಿ.
ತದನಂತರ ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಇದೇ ಯಡಿಯೂರಿನಲ್ಲಿ ಐಕ್ಯರಾಗ್ತಾರೆ, ಅಂದ್ರೆ ಜೀವಂತ ಸಮಾಧಿ ಆಗ್ತಾರೆ. ಈಗ ಆ ಸ್ಥಳನ ನೀವು ಗರ್ಭಗುಡಿಯಲ್ಲಿರುವ ಬಸವಣ್ಣನ ಕೆಳಗಡೆ ನೋಡ್ಬೋದು. ಇದಿಷ್ಟು ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಯಡಿಯೂರಿನಲ್ಲಿ ಐಕ್ಯರಾದ ಮಾಹಿತಿ. ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಯಡಿಯೂರಿಗೆ ಬಂದು ನೆಲೆಸಿದ ಮೇಲೆ Yediyur ಜಗತ್ಪ್ರಸಿದ್ಧಿಯಾಯಿತು. ಈಗ ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ ಹೇಗಿದೆ ಅಂತ ತೋರಿಸ್ತೀನಿ ಬನ್ನಿ. ದೇವಸ್ಥಾನದ ಎತ್ತರದ ಗೋಪುರದಲ್ಲಿ ಸುಮಾರು 307 ಶಿಲ್ಪ ಕೆತ್ತನೆಗಳಿದಾವೆ. ಒಂದೊಂದು ಕೆತ್ತನೆನೂ ಕೂಡ ಸಿದ್ಧಲಿಂಗೇಶ್ವರ ಸ್ವಾಮಿಗಳ ಚರಿತ್ರೆನ ಹೇಳುತ್ತೆ. ಕೈ ಮುಕ್ಕೊಂಡು ಒಳಗಡೆ ಹೋದ್ರೆ ಬಲಭಾಗದಲ್ಲೇ ಶ್ರೀಮಾನ್ ಗಣಪತಿ ವಿಗ್ರಹ ನೋಡ್ಬೋದು. ಕೈ ಮುಕ್ಕೊಂಡು ಮುಂದೆ ಬಂದ್ರೆ ಇಲ್ಲಿ ಹಿಂದೆ ನೋಡ್ತಾ ಇದ್ದೀರಲ್ಲ, ಇದೇ ಸಿದ್ಧಲಿಂಗೇಶ್ವರ ಸ್ವಾಮಿಗಳಿಗೆ ರುದ್ರಾಭಿಷೇಕ ಮಾಡೋ ಸ್ಥಳ. ಇಲ್ಲಿ ಪ್ರತಿದಿನ 3 ಸಲ ರುದ್ರಾಭಿಷೇಕನ ಮಾಡ್ತಾರೆ. ಈಗ ರುದ್ರಾಭಿಷೇಕ ಮಾಡ್ತಿದ್ದಾರೆ ನೋಡಿ. ನಾನು ಮಧ್ಯಾಹ್ನ ಹೋದಾಗ ಜನ ಸಾಗರನೇ ಸೇರಿತ್ತು. ಸರಿಯಾಗಿ ವಿಡಿಯೋ ಮಾಡೋಣ ಅಂತ ನೈಟ್ ಬಂದಾಗ ನಮ್ಮ ಕಾಲೇಜಿನ ಹಿರಿಯ ಶಿಕ್ಷಕರು ನಮ್ಮ ಲಕ್ಷ್ಮಿ ಮ್ಯಾಮ್ ಸಿಕ್ಕಿದ್ರು.
ನಮ್ಮ ಮಿಸ್ಸು ಬಹಳ ಒಳ್ಳೆಯವರು ಗೊತ್ತಾ? ನಗ್ತಾ ನಗ್ತಾ ಮಾತಾಡ್ತಾರೆ, ಸ್ಕೂಲಿಗೆಲ್ಲ ಫೇಮಸ್ಸು.
ನಮ್ಮ ಕನ್ನಡ ಮ್ಯಾಮ್ನ ಮಾತಾಡ್ಸ್ಕೊಂಡು ದೇವರನ್ನ ನೋಡೋಣ ಅಂತ ಮುಂದಕ್ಕೆ ಹೋದೋ. ಸ್ವಾಮಿಗಳು ಐಕ್ಯರಾಗೋ ಮುಂಚೆ ಶಿಷ್ಯರ ಕೈಲಿ ಒಂದು ವಿಭೂತಿ ಗೆಡ್ಡೆನ ಕೊಟ್ಟು ತನ್ನ ಭಕ್ತರಿಗೆ ನೀಡೋದಕ್ಕೆ ಹೇಳಿದ್ರಂತೆ. ನಮಗದು ದರ್ಶನಕ್ಕೆ ಹೋಗ್ಬೇಕಾದ್ರೆ ಬಲಭಾಗದಲ್ಲಿ ಕಾಣ ಸಿಗುತ್ತೆ. ಇಲ್ಲಿ ಸುತ್ತ ಎಷ್ಟೊಂದು ಶಿಲ್ಪ ಕೆತ್ತನೆಗಳಿದ್ದಾವೆ. ಇಲ್ಲಿ ಒಂದೊಂದು ಕೆತ್ತನೆಯನ್ನು ಸ್ವಾಮಿಗಳ ಬಗ್ಗೆನೇ ಹೇಳುತ್ತೆ.
ಈಗ ನೀವು ಇಲ್ಲಿ ಹಿಂದೆ ನೋಡ್ತಿದ್ದೀರಲ್ಲ, ಇದು ಸ್ವರ್ಣ ರಥ. ಇದು ಸುಮಾರು ಒಂದು 18-19 ಕೆಜಿ ಇದೆ, ಒಂದು 10 ಕೋಟಿ ಬೆಲೆ ಬಾಳುತ್ತೆ.
ಇಲ್ಲಿ ಚಿನ್ನದ ರಥ ಅಷ್ಟೇ ಅಲ್ಲ, ಬೆಳ್ಳಿ ರಥ ಹಾಗೆ ಮರದ ರಥ ಕೂಡ ಇದೆ. ಸಿದ್ಧಲಿಂಗೇಶ್ವರ ಸ್ವಾಮಿಗಳು ಐಕ್ಯ ಆಗಿರೋ ಅಂದ್ರೆ ಗರ್ಭಗುಡಿನ ನೀವು ಸಿದ್ಧಲಿಂಗೇಶ್ವರ ಸ್ವಾಮಿ ಜೊತೆಗೆ ವೀರಭದ್ರಕಾಳಿ temple ಕೂಡ ನೋಡ್ಬೋದು. ಇದಿಷ್ಟು ಆಗಿತ್ತು ದೇವಸ್ಥಾನ ಈಗ ಹೇಗಿದೆ ಅನ್ನೋ ವಿಡಿಯೋ. ನೀವು ಯಡಿಯೂರ್ಗೆ ಬಂದಾಗ ಸುತ್ತಮುತ್ತ ಯಾವ್ಯಾವ ಪ್ಲೇಸ್ಗಳನ್ನ ನೋಡ್ಬೇಕು ಗೊತ್ತಾ? ಮಾರ್ಕೋನಹಳ್ಳಿ ಡ್ಯಾಮ್, ಜಲಗೇರಮ್ಮ ಹಾಗೆ ಅಟ್ಟಿಲಕ್ಕಮ್ಮ temple, ಹದ್ದಿನಕಲ್ಲು ಆಂಜನೇಯ temple, ಆದಿಚುಂಚನಗಿರಿ. ಯಡಿಯೂರ್ನ ಫುಲ್ ಅಡ್ರೆಸ್ ಬಂದು tumkur ಡಿಸ್ಟಿಕ್, Kunigal ತಾಲೂಕ್, Yediyur ಹೋಬಳಿ. ಕೊನೆವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ thank you so much. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಬೆಟರ್ ಆಗಿರೋ ವಿಡಿಯೋಸ್ಗಳನ್ನ ನಾನು ನಿಮ್ಮ ಮುಂದೆ ತರ್ತೀನಿ. ಸೊ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮೂರ್ ವಿಡಿಯೋ ನಿಮಗೆ ಇಷ್ಟ ಆಗದಲ್ಲೇ ಇರುತ್ತಾ? ಇಷ್ಟ ಆದರೆ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. Thank you.